ಒಂದೇ ಮಳೆಗೆ ಇದೀಗ ಕಾವೇರಿ ನದಿ ಉಕ್ಕಿ ಹರಿತಾ ಇದೆ. ಅರಕಲಗೂಡು ತಾಲೂಕಿನ ಕಟ್ಟೆಪುರ ಗ್ರಾಮದಲ್ಲಿ ಕಾವೇರಿ ನದಿಯ ನರ್ತನ. ಕೊಡಗು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ಕೂಡ ಉಂಟಾಗ್ತಾ ಇದೆ. ಕಾವೇರಿ ಮೈದುಂಬಿ ಹರಿತಾ ಇದೆ ಒಂದೇ ಒಂದು ಮಳೆಗೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ ಉಕ್ಕಿ ಹರಿದಿದೆ ಕಾವೇರಿ. ಕಾವೇರಿ ನದಿ ಪಾತ್ರದ ಗ್ರಾಮಸ್ಥರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಕೊಡಲಾಗ್ತಾ ಇದೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ನದಿ ನೀರು ಹೆಚ್ಚಾಗಬಹುದು, ಒಳಹರಿವು ಹೆಚ್ಚಾಗಬಹುದು. ಎಚ್ಚರಿಕೆಯಿಂದ ಇರೋದಕ್ಕೆ ನದಿ ಪಾತ್ರದ ಜನರಿಗೆ ತಹಶೀಲ್ದಾರ್ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಕಾವೇರಿ ನದಿ ತುಂಬಿ ಹರಿತಾ ಇದೆ. ಈಗಾಗಲೇ ಪ್ರವಾಹ ಸೃಷ್ಟಿಯಾಗುವಂತಹ ಆತಂಕಗಳು ಕೂಡ ಇದೀಗ ಹೆಚ್ಚಾಗ್ತಾ ಇದೆ ಆ ಭಾಗದ ಜನರಿಗೆ. ಸೊ ಹಾಗಾಗಿ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳಿ. ನದಿ ಪಾತ್ರದ ಜನರು ಬೇರೆ ಕಡೆ ಶಿಫ್ಟ್ ಆಗಿ ನಿಮ್ಮ ನಿಮ್ಮ ಎಚ್ಚರಿಕೆಯಿಂದ ನೀವು ಇರಿ. ಈಗಾಗಲೇ ಕಾವೇರಿ ನದಿ ನೀರು ತುಂಬಿ ಹರಿತಾ ಇದೆ ಒಂದೇ ಒಂದು ಮಳೆಗೆ. ಇನ್ನೂ ಕೂಡ 5 ದಿನ ಮಳೆ ಆಗುವ ಸಾಧ್ಯತೆ ಇದೆ. ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಸೊ ಹಾಗಾಗಿ ಅರಕಲಗೂಡು ತಾಲೂಕಿನ ಕಟ್ಟೇಪುರ ಗ್ರಾಮದಲ್ಲಿ ನದಿಯ ನರ್ತನ ಮುಂದುವರೆದಿದೆ. ಸೊ ಕೊಡಗು ಜಿಲ್ಲೆಯಲ್ಲಿ ಯಾರ್ಯಾರು ನದಿ ಪಾತ್ರದ ಜನರಿದ್ದಾರೋ ಅವರೆಲ್ಲರೂ ಕೂಡ ಬೇರೆಗೆ ಶಿಫ್ಟ್ ಆಗಬೇಕಾದಂತಹ ಅನಿವಾರ್ಯತೆ ಕೂಡ ಸೃಷ್ಟಿಯಾಗ್ತಾ ಇದೆ. ಪ್ರವಾಹ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಕಾವೇರಿಯ ನದಿ ತುಂಬಿ ಮೈದುಂಬಿ ಹರಿತಾ ಇದೆ ಅಂತ ಹೇಳಿ ಒಂದೇ ಒಂದು ಮಳೆಗೆ. ಇನ್ನು 5 ದಿನ ಮಳೆ ಆಗತ್ತೆ. ಈ 5 ದಿನ ಮಳೆ ಆಗಿ ಇನ್ನು ಯಾವ ರೀತಿಯಾದಂತಹ ನೀರು ತುಂಬೋದು ನದಿಗೆ, ಎಲ್ಲಿ ನೀರು ತುಂಬಿಸ್ಕೊಂಡು ಇಟ್ಕೊಳಕ್ಕಾಗತ್ತೆ? ಹರಿಯೋ ನೀರು ಹರಿತಾನೇ ಇರಬೇಕು. ಸೊ ಹಾಗಾಗಿ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಹರ್ಕೊಂಡು ಹೋಗುತ್ತೆ ನೀರು ಒಂದೇ ಮಳೆಗೆ.